ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಸಾಗರದ ನವರಾತ್ರ ನಮಸ್ಯ ಪೂರ್ವ ಸಿದ್ಧತೆಯ ಕೆಲ ನೋಟಗಳೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಸಾಗರದ ಶ್ರೀ ರಾಘವೇಶ್ವರ ಭವನದಲ್ಲಿ ರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಶ್ರೀಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 4ರವರೆಗೆ ನಡೆಯಲಿರುವ ನವರಾತ್ರ ನಮಸ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸಾಗರ ನಗರ ಸಿದ್ಧಗೊಂಡಿದೆ. ನವರಾತ್ರಿಯ ಪ್ರಯುಕ್ತ ಶ್ರೀಗಳವರು ಆಗಮಿಸುವ ಸೆಪ್ಟೆಂಬರ್ 20ರ ಪುರಪ್ರವೇಶಕ್ಕೆ ಶಾರದಾಂಬಾ ದೇವಾಲಯದ ವೃತ್ತದಿಂದ ಗಣಪತಿ ದೇವಾಲಯದವರೆಗೆ ಜಗಮಗಿಸುವ ದೀಪಾಲಂಕಾರವೂ ಸೇರಿದಂತೆ ವಿಶೇಷ ಅಲಂಕಾರ ಈಗಾಗಲೇ ರೂಪುಗೊಂಡಿದೆ. ಪುರಪ್ರವೇಶದ ಕ್ಷಣಕ್ಕಾಗಿ ಕಾಯುತ್ತಿದೆ. ಈಗಾಗಲೇ ಪುರಪ್ರವೇಶ ಸಿದ್ಧತೆಯ ಕಾರ್ಯದಲ್ಲಿ ರಾತ್ರಿ ಹಗಲು ಅಲಂಕಾರ ಸಿದ್ಧತೆಯ ಸೇವೆಯಲ್ಲಿ ದೊಡ್ಡ ತಂಡವೇ ಕಾರ್ಯಮಗ್ನರಾಗಿದ್ದಾರೆ. ಅಲ್ಲದೆ ಇಡೀ ನಗರದ ಎಲ್ಲ ಪ್ರಮುಖ ಸ್ಥಳಗಳಲ್ಲಿಯೂ ನವರಾತ್ರ ನಮಸ್ಯಕ್ಕೆ ಶುಭ ಕೋರುವ ಫಲಕಗಳು ಕಂಡುಬರುತ್ತಿದೆ. ಇನ್ನು ನವರಾತ್ರಿಯ ಎಲ್ಲ ದಿನವೂ ನಡೆಯಲಿರುವ ಹೋಮ ಹವನಗಳಿಗಾಗಿ ಅತ್ಯಂತ ವಿಶಿಷ್ಟವಾದ ರೀತಿಯಲ್ಲಿ ಯಾಗಶಾಲೆ ರೂಪುಗೊಳ್ಳುತ್ತಿದೆ. ಧಾರ್ಮಿಕ ಕಾರ್ಯಕ್ರಮಗಳಿಗೆ ಪೂರಕವಾಗಿ ಜವಾಬ್ದಾರಿ ಹೊಂದಿರುವ ಸೇವಾಕರ್ತರು ಆ ಕಾರ್ಯ ಕೈಗೊಂಡಿದ್ದಾರೆ. ರಾಘವೇಶ್ವರ ಭವನದ ಮುಂದೆ ಹಾಕಲಾಗಿರುವ ವಿಸ್ತಾರವಾದ ಮೇಲ್ಹಾಸಿನ ಆವರಣದಲ್ಲಿ ನವರಾತ್ರ ನಮಸ್ಯದ ಕಚೇರಿ, ಅತಿಥಿ ಸತ್ಕಾರದ ಕೊಠಡಿ, ಪಾನೀಯ ವ್ಯವಸ್ಥೆಯ ಕೊಠಡಿ, ಹೆಲ್ತ್ ಕೇರ್ ಘಟಕ, ಮಹಿಳಾ ಕಾರ್ಯಾಲಯ, ಸುವಸ್ತು ಸಮರ್ಪಣೆಯ ಕೊಠಡಿ, ಸೇವಾ ಯಾದಿ ಮಾಹಿತಿ ಕೇಂದ್ರವೂ ಸೇರಿದಂತೆ ಕಾರ್ಯಕ್ರಮದ ಜನ ಸಂತೋಷಕ್ಕೆ ಪೂರಕವಾಗಿರುವ ವ್ಯವಸ್ಥೆ ಮಾಡಲಾಗಿದೆ. ಇನ್ನು ವಿಶಾಲವಾದ ಪ್ರಸಾದ ಭೋಜನಾಲಯ ನಿರ್ಮಾಣಗೊಂಡಿದೆ. ಇದಲ್ಲದೆ ವಾಹನ ನಿಲುಗಡೆಗೆ 3 ಕಡೆಗಳಲ್ಲಿ ವಿಶಾಲವಾದ ಮೈದಾನ ವ್ಯವಸ್ಥೆ ಮಾಡಲಾಗಿದೆ. ವಿಶೇಷವಾಗಿ ದ್ವಿಚಕ್ರ ವಾಹನ ಹಾಗೂ ಉಳಿದ ವಾಹನಗಳ ನಿಲುಗಡೆಗಳ ಪ್ರತ್ಯೇಕ ವ್ಯವಸ್ಥೆ ಕೂಡ ಇರಲಿದೆ. ಅಪಾರ ಸಂಖ್ಯೆಯಲ್ಲಿ ಕಾರ್ಯಕರ್ತರು ನವರಾತ್ರ ನಮಸ್ಯ ಕಾರ್ಯಕ್ರಮದ ಯಶಸ್ಸಿಗಾಗಿ ಅವಿರತ ಕಾರ್ಯ ಮಾಡುತ್ತಿರುವುದು ಅತ್ಯಂತ ಮುಖ್ಯವಾದ ಅಂಶ. ನೀವು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಎನ್ನುವ ಕರೆಯೊಂದಿಗೆ ಇನ್ನೂ ಹೆಚ್ಚಿನ ಮಾಹಿತಿ ಮತ್ತೆ ನೀಡೋಣ.
ಏಕದಂತನಿಗೆರಗಿ ಆ ಬರಬರುತ್ತಾ ಕಾಣುತ್ತ ಸಿರಿಸೊಬಂಗ ಕಾಣುತ್ತ ಸಿರಿಸೊಮಗ ಮನದಿ ಹರುಷವನಾಂತು, ಮನ್ಮನದಿ ಹರುಷವನಾಂತು ಹರುಷವನಾಂತು ಹರುಷವನ್ ಆಂತು. ತೋರಿದ ತೋರಿದ ನೋಡು ನೋಡು ಸೊಬಗನು. ನೋಡು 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 ಸೊಬಗನು.